Hello friends, welcome back to my channel. Hittale ಪಾತ್ರೆಗಳು, thamraದ ಪಾತ್ರೆಗಳು ಎಷ್ಟೇ ಗಲೀಜಾಗಿರಲಿ, ಎಷ್ಟೇ ಕರೆಗಟ್ಟಿದ್ರೂ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಬ್ರಷು, ಸ್ಕ್ರಬ್ಬರು ಏನೂ ಬೇಡ. ತುಂಬ ಕಷ್ಟಪಟ್ಟು ಉಜ್ಜೋದು ತಿಕ್ಕೋದು ಯಾವುದು ಬೇಕಾಗಿಲ್ಲ. ನಿಮಗೆ ಲೈವ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ತುಂಬ ವರ್ಷದಿಂದ ಹಾಗೆ ವೇಸ್ಟ್ ಆಗಿರುವಂಥ ಒಂದು ಕಾಪರ್ ಪಾತ್ರೆನ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋಕ್ಕೆ ಫಸ್ಟ್ ಒಂದು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೀನಿ. ಚಿಕ್ಕ ನಿಂಬೆಹಣ್ಣು ಸೈಜಷ್ಟು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ನಿಂಬೆಹಣ್ಣು ರಸನ ಇದಕ್ಕೆ ಹಾಕ್ತಾ ಇದ್ದೀನಿ. ಅದರ ರಸನ ಚೆನ್ನಾಗಿ ಹಿಂಡ್ಬಿಟ್ಟು ಅದರ ಸಿಪ್ಪೆ ಕೂಡ ಆ ನೀರಲ್ಲೇ ಬಿಟ್ಬಿಡಿ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಲಾಸ್ಟಾಗಿ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಸೋಡಾ ಹಾಕ್ತಾ ಇದ್ದೀನಿ. ಈಗ ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದನ್ನು ಸ್ಟವ್ ಮೇಲಿಟ್ಟು ಹೈ ಫ್ಲೇಮ್ಗೆ ಬಿಸಿ ಮಾಡ್ಕೋಬೇಕು. ಈಗ ನೋಡಿ, ಬಿಸಿ ಆದ ನಂತರ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಇದರಲ್ಲಿ ಆ ಕಾಪರ್ ಪಾತ್ರೆನ ನೀವು ಹಾಕಿ ಇಟ್ಕೋಬೇಕಷ್ಟೇ. ಈಗ ಸ್ವಲ್ಪ ಟೈಮಲ್ಲಿ ಲೈಟಾಗಿ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಆಗ ನೋಡಿ, ಈ ಪಾತ್ರೆ ಕಲರ್ ಚೆನ್ನಾಗಿ ಸ್ವಲ್ಪ ಚೇಂಜ್ ಆಗಿರುತ್ತೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಆದರೂ ಸ್ವಲ್ಪ ಸ್ವಲ್ಪ ಗಲೀಜಾಗಿರೋದು ಹಾಗೆ ನಿಮಗೆ ಕಾಣುತ್ತೆ ನೋಡಿ. ಈಗ ಇನ್ನೂ ಒಂದು ಒಂದು ನಿಮಿಷಕ್ಕೆ ನೀವು ಬಿಸಿ ಮಾಡ್ಕೋಬೇಕು. ಈಗ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ, ಶೈನಿಂಗ್ ಕೂಡ ಬರ್ತಾ ಇದೆ ನೋಡಿ, ಸೂಪರಾಗಿ ಕ್ಲೀನ್ ಆಗಿದೆ. ಈಗ ಸ್ಟವ್ನ ಆಫ್ ಮಾಡಿಬಿಡಿ. ಈ ಮೆಥಡ್ನಲ್ಲಿ ಕ್ಲೀನ್ ಮಾಡಿದರೆ ತುಂಬ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ಪಾತ್ರೆ ಒಳಗಡೆ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ನಿಮ್ಮನೇಲಿ ಇರುವಂಥ ಪಾತ್ರೆ ಲೈಟಾಗಿ ಅಷ್ಟೇ ಕಪ್ಪಾಗಿದೆ, ಲೈಟಾಗಿ ಅಷ್ಟೇ ಗಲೀಜಿದೆ ಆದರೆ ಈ ಮೆಥಡ್ನಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಆ ಪಾತ್ರೆ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನೆಕ್ಸ್ಟ್ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಮತ್ತೆ ಆ ಸಿಪ್ಪೆನಲ್ಲೇ ನೀವು ಚೆನ್ನಾಗಿ ಉಜ್ಜಿದ್ರೆ ಸಾಕು, ಫಾಸ್ಟಾಗಿ ಕ್ಲೀನ್ ಆಗಿಬಿಡತ್ತೆ. ತುಂಬಾ ಪಳಪಳ ಅಂತ ಹೊಲಿಯುತ್ತೆ. ಯಾವ ಪಾತ್ರೆನೂ ಇದೇ ರೀತಿ ಇರಲ್ಲ, ತುಂಬ ಗಲೀಜಾಗಿರುತ್ತೆ, ಕೆಲವೊಂದು ತುಂಬ ತಿಕ್ಕಬೇಕು. ಸೊ ಆ ಥರ ಇರುವಂಥ ಪಾತ್ರೆ ಎಲ್ಲ ನೀವು ನಾನು ಹೇಳಿದ್ದ ಮೆಥಡ್ನಲ್ಲಿ ಫಾಲೋ ಮಾಡಿ ತುಂಬ ಬೇಗ ಫಾಸ್ಟಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಪಾತ್ರೆ ಇದ್ರೂ ಒಂದೇ ಪಾತ್ರೆನೇ ಹಾಕ್ಕೊಂಡು ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ಸ್ನ ಟ್ರೈ ಮಾಡಿಬಿಟ್ಟು ಹೇಗಾಯಿತು ರಿಸಲ್ಟ್ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.